ಬಂಧುಗಳೇ, ಜನಪದ ಈ ನಾಡಿನ ಶ್ರೇಷ್ಠ ಶ್ರೀಮಂತ ಪದ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗನ್ಸುತ್ತೆ ಎಲ್ಲಾರನ್ನೂ ನಾವು ಬಹಳ ಪ್ರೀತಿಯಿಂದ ಕರಿತೀವಿ. ಮೊನ್ನೆ ಕುಡುಕರು ಬಹಳ ಮನವಿ ಕೊಟ್ಟಾರ, ನಮ್ಮನ್ನು ಕುಡುಕರು ಅಂತ ಕರಿಬೇಡ್ರಿ, ಮದ್ಯ ಪ್ರಿಯರು ಕರೀರಿ ಅನ್ನಕತ್ತಾರ. ಬಾಬಾ ಬಾಬಾ, ನಾನು ಕುಡುಕರಿಗೆ ಇನ್ನೊಂದು ಹೆಸರು ಇಟ್ಟಿನಿ, ನವಿಲು ಅಂತ ಕರಿತೀನಿ ಅವ್ರಿಗೆ. ನವಿಲು ಹೌದ್ರಿ, ನವಿಲು ಮಾಡ್ದಂಗ ಮಾಡ್ತಿರ್ತಾರೆ ನೋಡ್ಬೇಕು, ನಿಂತಲ್ಲ ಡ್ಯಾನ್ಸ್ ಮಾಡ್ತಾರ ಅವ್ರು. ಈ ನವಿಲ್ನ್ಯಾಗ ಎರಡು ವಿಧ, ಒಂದು ಸೈಲೆಂಟ್ ನವಿಲು ಮಲ್ಲಪ್ಪಣ್ಣರ, ಇನ್ನೊಂದು ವೈಲೆಂಟ್ ನವಿಲು. ಸೈಲೆಂಟ್ ನವಿಲು ಮೂರು ಕ್ವಾರ್ಟರ್ ಹೊಡೆದಿರ್ತಾರ, ಗಪ್ಚು ಪಲ್ಯ. ಒಂದು ನೈಂಟಿ ಕುಡಿದಿರ್ತಾವ. ವೈಲೆಂಟ್ ನವಿಲು ಏ ಎಲ್ಲರೂ ಬಡ್ಕೊಂಡು ನೀವು ಯಪ್ಪ ಮತ್ತೆ ಹೋಗಿ ಸ್ವಾಮನದು. ಇದು ಇದು ಬ್ಯಾರೆ ನವಿಲು, ಇದು ವೈಲೆಂಟ್ ನವಿಲು. ಇದು ಈ ಅಬ್ಬಬ್ಬಬ್ಬಬ್ಬಬ್ಬ ಇಲ್ಲಿ ಬಡ್ಕಣದ, ಇಲ್ಲಿ ಬಡ್ಕೊಂಡು ಯಪ್ಪ ಅಲ್ಲಿ ಬಡ್ಕೋಬಾರ್ದು. ಓಕೆ ಎಸ್, ಬಾಳ್ ಚಂದ ರೀ, ಜೋರಾದ ಚಪ್ಪಳೆ ಬರಲಿ ಅಣ್ಣನಿಗೆ. ಇದು ವೈಲೆಂಟ್ ನವಿಲು, ಇದು ವೈಲೆಂಟ್ ನವಿಲು. ಎಲ್ಲರೂ ನೋಡ್ರಿ, ವಸ್ತಿ ಬಸ್ನ್ಯಾಗ ಬರೇ ನವಿಲ. ಕಂಡಕ್ಟರ್ ದೊಡ್ಡ ತೆಲಿಬ್ಯಾನೆ, ಟಿಕೆಟ್ ಮುಂದೆ ತಗೊಂಡಾರನ್ರಿ, ಮುಂದೆ ಯಾರು ತಗೊಂಡಿಲ್ಲ, ಹಿಂದೆ ತಗೊಂಡಾರನ್ರಿ, ಯಾರು ತಗೊಂಡಿಲ್ಲ, ಮುಂದನಿಲ್ಲ ಹಿಂದನಿಲ್ಲ, ನಾನ್ ಯಾಕೆ ತಗೊಳ್ಳಿ ಟಿಕೆಟ್ ಅಂತ ನಾವ. ಇಲ್ರಿ, ಈ ಕೌಟಿಗೆ ಕ್ರಾಸ್ನ್ಯಾಗ ಚೆಕಿಂಗ್ ಬರ್ತಾರ, ಟಿಕೆಟ್ ತಗಸ್ರಿ. ಮಲ್ಲಪ್ಪರ್ ತಗ್ಸ್ಯಾರನ್ರಿ, ತಗ್ಸ್ಯಾರ. ಅವ್ರ ಮಗ ತಗ್ಸ್ಯಾರ. ಅವ್ರಿಗೆಷ್ಟು ಅವ್ರಿಗೆಷ್ಟು ಟಿಕೆಟ್? ಮಲ್ಲಪ್ಪರಿಗೆ ಇಪ್ಪತ್ರಿ, ಅವ್ರ ಮಗನಿಗೆ ಹತ್ತು ರೀ. ರೀ ಕಂಡಕ್ಟ್ರ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ ನೀವು? ಏನಿಲ್ರಿ. ಅವ್ರದ್ದು ಫುಲ್ ಪ್ಯಾಂಟ್ ಇಪ್ಪತ್ತು, ಹುಡುಗಂದು ಹಾಫ್ ಚೊಣ್ಣ ಹತ್ತು ಅಂದ್ಬಿಟ್ಟ ಕಂಡಕ್ಟರ್. ಕೆಲಸ ಕೆಟ್ಟಿದ್ದೆ ಇಲ್ಲ. ಇವ ನವಿಲಿ ಹಿಂದಿನ ಸೀಟ್ನಾಗ ಹೋಗಿ ಪ್ಯಾಂಟ್ ಬಿಚ್ಚ ಹೆಗಲ ಮೇಲೆ ಹಾಕ್ಯಂಡ. ಕಂಡಕ್ಟರ್ ಏನ್ ಮಾಡಕತ್ತೀಯೋ? ಕಂಡಕ್ಟರ್ ಮಾತಂದ್ರೆ ಮಾತು, ಫುಲ್ ಪ್ಯಾಂಟ್ ಇಪ್ಪತ್ತು, ಹಾಫ್ ಸೊಣ್ಣ ಹತ್ತು, ನೋ ಪ್ಯಾಂಟ್ ನೋ ಟಿಕೆಟ್ ಅಂದ ಬಿಟ್ಟ. ಕಂಡಕ್ಟರ್ ಗಿಮಿ ಗಿಮಿ ತಿರುಗಿ ಅಲ್ಲೇ ಬಿದ್ದು ಬಿಟ್ಟ, ಬೇಡ ಬೇಡ. ಈಗ ಹಳ್ಳ್ಯಾಗಂತೂ ಹೇಳ್ತೀನಿ, ಎಲ್ಲಾ ಊರಾಗ ನವಿಲು ಕಂಡಪಟ್ಟಿ ಆಗ್ಬಿಟ್ಟಾವು. ಒಂದು ನೈಂಟಿ ಕುಡಿತಾವು, ಒಂದ್ ಎಕರೆ ತಿಂತಾವು. ಹೆಂಡತಿ ಹತ್ರ ಹೋಗಿ, ಏಯ್ ನಾನೇನಾರ ಈ ವಾರ್ಡ್ ಮೆಂಬರ್ ಆದ್ರೆ ಈ ವಾರ್ಡ ಬದಲಾಯಿಸ್ತೀನಿ. ಆಕೆ ರೊಟ್ಟಿ ಮಾಡ್ಕೊಂತ ಸೂರ ಅಂತಳಗ ಅಲ್ಲೇ. ನಾನೇನಾರ ಎಮ್ ಎಲ್ ಎ ಆದ್ರೆ ಈ ಕ್ಷೇತ್ರನ ಬದಲಾಯಿಸ್ತೀನಿ, ನಾನು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಬದಲಾಯಿಸ್ತೀನಿ, ಪ್ರಧಾನಮಂತ್ರಿ ಆದ್ರ ದೇಶ.
ಏಂತಂತಾಳ, ಏ ಸೂರ ಜೋಕುಮಾರ, ಕುಡಿದು ನಿಷೇಧಾಗ ಲುಂಗಿ ಅನ್ಕೊಂಡು ನನ್ನ ಲಂಗ ಹಾಕ್ಯಂಡಿ ಮೊದಲು ಅದನ್ನ ಬದಲಾಯಿಸ್ ನೀನು. ಯಾವಾಗ ಹೆಂಡತಿ ಲಂಗ ಅಂತಲ್ಲ ಹೋಗಿ ನೋಡಿಕೆಂತನ್ರಿ, ಹೆಂಡತಿ ಕರೆ ಲಂಗ ಹಾಕ್ಯಂಬಿಟ್ಟಿರ್ತಾನ ನಾವು ಕತ್ತಲ್ದಾಗ. ಸತ್ಯಪತ್ತು ಓಡಿ ಹೋಗ್ಬಿಡ್ತಾನ ನಮ್ಮಲ್ಲಿ. ಬಂಧುಗಳೇ, ಎಲ್ಲಾ ಕಡೆಗೆ ನಗು ಇರುತ್ತೆ, ಮನುಷ್ಯ ನಗಬೇಕು ಅಷ್ಟೇ. ಈ ಮಕ್ಕಳ ಮಾತಿನಾಗ ಅದ್ಭುತವಾದ ನಗು ಸಿಗುತ್ತೆ. ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ನೀವು ಬುದ್ಧಿವಂತರು ಒಗ್ಗಟ್ಟಿರ್ಲಿ. ನಮ್ಮ ಶಾಲೆಗೆ ಒಬ್ಬ ಮುತ್ಯಾನ ಏನೇ ಬರಲಿ ಬಂದದ್ದು ಬರಲಿ ಬಿಡ್ರಿ ಸರ್, ನೋಡ್ಕೋಣ ನಾನು ಬಿಟ್ಟವ. ಶಾಂತಿ ಅಂದೆ, ಮೂರು ದಿನ ಹತ್ರಕ್ಕೆ ಸಾಲಿಗೆ ಬಂದಿಲ್ಲ ಅಂದ. ಬೇಕೇ ಬೇಕು, ಸೇಬು ಹಣ್ಣು ಬೇಕು, ಬಾಳೆಹಣ್ಣ ಬೇಕು. ಹುಡ್ಸೋ ಲೆಕ್ಕ ಮಾಡ್ಸಕತ್ತಿದ್ದೆ. ಪುಟ್ಟ, ನಿನ್ನ ಕೈಯಾಗ ಮೂರು ಸೇಬು ಹಣ್ಣು ಅದಾವು, ಎಲ್ಲದವ್ರಿ ಅಂದ. ಹಂಗ ಅನ್ಕರೋ ಇರ್ಲಾರ್ದ ಹೆಂಗ ಅನ್ಕಲ್ರಿ ಅಂದ. ಏಯ್ ಹಂಗನ್ಕ ನಿಮ್ಮ ಅಪ್ಪನ ಗಂಟಿ ಏನ್ ಹೋಗುತ್ತಾ ಅಂದೆ. ಆಯ್ತಾಳ್ರಿ ಅಂತ. ನಿನ್ನ ಕೈಯಾಗ ಮೂರು, ನನ್ನ ಕೈಯಾಗ ಮೂರು, ಎಷ್ಟಾದವು? ಒಂಬತ್ತು ಅಂದವ. ಲಕ್ಕ ತಪ್ಪಾಗುತ್ತ ಮುತ್ತಣ್ಣ ಅಂದೆ. ಹಂಗ ಅನ್ಕಳ್ರಿ ಸರ, ಹಂಗ ಅನ್ಕಂಡ್ರೆ ನಿಮ್ಮಪ್ಪನ ಗಂಟಿನಾರ ಹೋಗುತ್ತನ್ರಿ ಸರ ಅಂತ. ಒಂದಿನ ಕೂಡ್ಸ ಲೆಕ್ಕ ಕಳೆ ಕಳೆ ಲೆಕ್ಕ ಮಾಡ್ಸಕತ್ತಿದ್ದೆ. ಪುಟ್ಟ, ಎರಡರಾಗ ಎರಡು ಕಳೆದ್ರೆ ಏನು ಉಳಿತು ಅಂದೆ. ಅರ್ಥ ಆಗೋಲ್ರಿ ಅಂದ. ನಿನ್ನ ಕೈಯಾಗಿ ಎರಡು ರೊಟ್ಟಿ ಅದಾವು, ಆ ಎರಡು ರೊಟ್ಟಿ ಒಳಗ ಎರಡು ರೊಟ್ಟಿ ಕಳಿ ಏನ್ ಉಳಿತು? ಪಲ್ಯ ಉಳಿತ್ರಿ ಸರ ಅಂತ. ಮಕ್ಕಳ ಮಾತ್ನ್ಯಾಗ, ಮಕ್ಕಳೇ ಪಾದರಸ ಎಂದರೆ ಏನು ಅಂತ ಪ್ರಶ್ನೆ ಕೇಳಿದೆ. ಹೆಂಗ ಉತ್ತರ ಕೊಟ್ಟ ಸರ? ನಿಮ್ಮಂತ ಗುರುಗಳ ಪಾದವನ್ನ ಹಿಚಿಕಿದಾಗ ಬರುವ ರಸವೇ ಪಾದರಸ ಸಾರ. ಯಪ್ಪ ಅಂದೆ ನಾನು. ಡೋರ್ ಡೆಲಿವರಿ ಎಂದರೇನು ಸರ್? ಗರ್ಭಿಣಿಯಾದ ಮಹಿಳೆಯು ಆಸ್ಪತ್ರೆಗೆ ಹೋಗುವಾಗ ಒಂದು ನೂರ ಎಂಟು ವಾಹನ ಬರುವುದಕ್ಕಿಂತ ಮುಂಚೆ ಬಾಗಿಲ ಬಳಿ ಡೆಲಿವರಿ ಆದರೆ ಅದನ್ನು ಡೋರ್ ಡೆಲಿವರಿ ಎಂದು ಕರೆಯುತ್ತಾರೆ. ಅಬ್ಬಾ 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 ಅಬ್ಬಾ. ಹೆಂಗ ಉತ್ತರ ಕೊಡ್ತಾರೆ ಮುದ್ದಿನ ಮಕ್ಕಳು. ಮಕ್ಕಳೇ, ಈ ದೊಡ್ಡ ಶಕ್ತಿ ಮಕ್ಕಳು, ಅವ್ರನ್ನ ಚೆನ್ನಾಗಿ ಬೆಳೆಸಿದ್ರೆ ಒಳ್ಳೆ ದಾರಿಗೆ ಹೋಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಜನಪದ ಬಹಳ ಚಂದಿತ್ತು ಹಿಂದ. ಸೋಬಾನೆ ಪದ, ಗೀಗಿ ಪದ, ಬೀಸೋಕಲ್ಲಿನ ಪದ, ಸಣ್ಣಾಟ, ದೊಡ್ಡಾಟ, ಕೋಲಾಟ, ಗೀಗಿ, ಲಾವಣಿ, ರಿವಾಯ್ತಿ. ಮೊದಲಿಗೆ ಅಲ್ಲಮ್ಮ ಪ್ರಭುವಿಗೆ ಶರಣಯ್ಯ, ಇಲ್ಲಿ ಕುಡಿಕುಂತ ಮಂದಿಗೆಲ್ಲ ನನ್ನ ನಮನ, ಇಲ್ಲಿ ನೆದರುವಂತ ಜನಗಳಿಗೆ ನನ್ನ ನಮನ. ಸತ್ಯದಿಂದ ಹೋರಾಡಿ ಸ್ವತಂತ್ರ ತಂದು ಕೊಟ್ಟ ಮಹಾತ್ಮ ಗಾಂಧಿಗೆ ನನ್ನ ನಮನ, ಮಹಾತ್ಮ ಗಾಂಧಿಗೆ ನನ್ನ ನಮನ, ಆ ಸ್ವಾಮಿ ವಿವೇಕಾನಂದರಿಗೆ ನನ್ನ ನಮನ. ಹರಿ ಗೀಯಗ ಗೀಯಗ ಗೀಯ ಗೀಯಗ. ಏ ಕುಡಿಬ್ಯಾಡ್ರೋ ಅಣ್ಣ ತಮ್ಮ ಕಿವಿ ಮಾತ ಹೇಳತೀನಿ, ಕುಡಿಯೋದ್ರಿಂದ ಬಾಳಿನಾಗ ಬಲು ಬ್ಯಾಸರ, ನೀವು ಕುಡಿಯೋದ್ರಿಂದ ಬಾಳಿನಾಗ ಬಲು ಬ್ಯಾಸರ. ದುಡ್ದು ರೊಕ್ಕನೆಲ್ಲ ನೀವು ಕುಡ್ತಕ್ಕಾಗಿ ಸುರಿಬೇಡ್ರಿ. ನಾನು ಹೇಳಿದ ಮಾತು ಜಪ್ತಿಗಿರ್ಲಿ ನಮಸ್ಕಾರ, ನಾನು ಹೇಳಿದ ಮಾತು ಜಪ್ತಿಗಿರ್ಲಿ ನಮಸ್ಕಾರ. ಹರಿ ಗೀಯಗ ಗೀಯಗ ಗೀಯ ಗೀಯಗ. ಏ ಬುದ್ಧಿವಂತ ಯುವಕರೇ, ಕೈ ಮುಗಿದು ಬೇಡವೇನು, ಪಟ್ಟಣದಲ್ಲಿ ಕೆಲಸಕ್ಕಾಗಿ ಅಲಿಯಬ್ಯಾಡಿರೋ, ನೀವು ಪಟ್ಟಣದಲ್ಲಿ ಕೆಲಸಕ್ಕಾಗಿ ಅಲಿಯಬ್ಯಾಡಿರೋ. ಹಳ್ಳಿ ಒಳಗ ಇದ್ದುಕೊಂಡು ಅಭಿವೃದ್ಧಿ ಮಾಡಿಕೊಂಡು, ಹಳ್ಳಿ ಒಳಗ ಇದ್ದುಕೊಂಡು ಅಭಿವೃದ್ಧಿ ಮಾಡಿಕೊಂಡು, ಗಾಂಧಿ ಕಂಡ ಕನಸ ನೀವು ನನಸ ಮಾಡಿರೋ, ಗಾಂಧಿ ಕಂಡ ಕನಸ ನೀವು ನನಸ ಮಾಡಿರೋ. ಅರೆಗೀಯಗ ಅರೆಗೀಯಗ ಅರೆಗೀಯಗ. ಏ ಬುದ್ಧಿವಂತ ಯುವಕರೇ, ಕೈ ಮುಗಿದು ಬೇಡವೇನು, ಮಾಡ್ಕೊಳ್ಳಬೇಕ್ರಿ ಹಳ್ಳಿ ಹುಡುಗಿನ, ನೀವು ಮಾಡ್ಕೊಳ್ಳಬೇಕ್ರಿ ಒಳ್ಳೆ ಹುಡುಗಿನ. ಆಗ ಮುಂದ ಬರ್ತೈತ್ರಿ ಹಿಂದೂಸ್ತಾನ, ಆಗ ಮುಂದ ಬರ್ತೈತ್ರಿ ಹಿಂದೂಸ್ತಾನ. ಅರೆಗೀಯಗ ಅರೆಗೀಯಗ. ಎಲ್ರೂ ಸುಮ್ಮನೆ ಅಕ್ಕೋರ್ ಊಟ ಕಾಡ್ತಾನ. ಗೀಯಗ ಅರೆಗೀ. ನೀವು ಅಕ್ಕರನಿಲ್ಲ ಅಣ್ಣರು ಅಪ್ಪ ನೀವು ಎಲ್ರು ಒಟ್ಟಿಗೆ ಹಾಡ್ರಿ, ನೀವು ಹುಡುಗರಷ್ಟೇ ಹಾಡ್ಲಿ. ಅರಗೀಯಗ. ನೀವೆಲ್ಲ ಸುಮ್ಮನೆ. ಅರಗೀಯಗ ಗೀಯಗ. ಏ ಬುದ್ಧಿವಂತ ಯುವತಿಯರೇ, ಕೈ ಮುಗಿದು ಬೇಡವೇನು, ಮಾಡ್ಕೊಳ್ಳಬೇಕ್ರಿ ಒಲಿ ಹುಡುಗನ್ನ, ನೀವು ಮಾಡ್ಕೊಳ್ಳಬೇಕ್ರಿ ಲುಂಗಿ ಹುಡುಗನ್ನ, ನೀವು ಮಾಡ್ಕೊಳ್ಳಬೇಕ್ರಿ ಪರಮಡ ಹುಡುಗನ್ನ. ಅವ್ರಿಗೆ ತಿಳಿಸಿ ಹೇಳಬೇಕ್ರಿ ಅಕ್ಷರ ಜ್ಞಾನ. ಆಗ ಅಳಿದು ಹೋಗ್ತೈತ್ರಿ ವರದಕ್ಷಣ, ಆಗ ಅಳಿದು ಹೋಗ್ತೈತ್ರಿ ವರದಕ್ಷಣ. ಅರಗೀಯಗ ಗಾಗಿಯಗ ಗೀಯಗೀ.